ತಲ್ವಾರ್ ನಮ್ಮ ಹಿಂದೂಸ್ ಯಾರಾದರೂ ಹಿಡಿತಾರ ನೋಡಿ ನೀವು. ಅವರ ಮನಸ್ಥಿತಿನೇ ನಮ್ಮಲ್ಲೂ ಇದ್ದಿದ್ರೆ ಹಿಂದೂಸಲ್ಲಿ ಅವ್ರು ಉಳಿತಿದ್ರ ಹೇಳಿ ನೋಡೋಣ.
ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ ಒಂದು ದೇಶದ ಚಿತ್ರಣ ಹೇಗಿರ್ಬೋದು?
ಸರ್, ಹಾಸ್ಯಾಸ್ಪದವಾಗಿರುತ್ತೆ. ಪ್ರಧಾನಿ ಕ್ಯಾಂಡಿಡೇಟ್ ಅಲ್ಲ ಅವರು.
ಬರೀ ಗ್ಯಾರಂಟಿ ಮೇಲೆ ನಿಂತ್ಕೊಂಡ್ರೆ ಸಹ ದೇಶ ಉಳಿಯಲ್ಲ. ಜನ ಏನಾದರೂ BJP ಬಿಟ್ಟು ಬೇರೆ ಏನಾದರೂ ಓಟ್ ಕೊಟ್ಟರೆ ಮೂರ್ಖತನ ಆಗುತ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಆದಿಶೇಷ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಟಿಕೆಟ್ ಲಾಬಿ ಕೂಡ ನಡೀತಾ ಇದೆ.
ಹ್ಞೂ ಸರ್. ಹೌದು.
ಯಾರು ಅಧಿಕಾರಕ್ಕೆ ಬಂದರೆ ಉತ್ತಮ?
BJP ಬರಬೇಕು.
ಅಂದರೆ modi ಅವರ ಟರ್ಮೇ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ?
ಹೌದು.
ಯಾಕೆ ಸರ್?
ಸೆಂಟ್ರಲ್ BJP ಇರಲಿ, ಸ್ಟೇಟಲ್ಲಿ congress ಇರಲಿ.
ಯಾಕೆ ಸರ್ BJP?
ಯಾಕೆಂದರೆ
ಯಾಕೆ ಸರ್ BJP?
Correct ಹೇಳಬೇಕಾದ್ರೆ ಮುಸ್ಲಿಮ್ಸ್ ಭಾಳ ತೊಂದರೆ ಕೊಡ್ತಾರೆ ನಮಗೆ, ಹಿಂದೂಸಿಗೆ. ಮೇಯ್ನ್ ನನ್ನ ಇಂಟೆನ್ಷನ್ ಎಷ್ಟಿಷ್ಟಲ್ಲ ಅಂದರೆ ನಮ್ಮನ್ನು ಸದೆ ಬಡಿಯೋದೇ ಅವರು, ಅದಕ್ಕೋಸ್ಕರ ಅವ್ರು ಬರಬೇಕು. ಅವರು ಆರ್ಥಿಕ ವ್ಯವಸ್ಥೆ ಅಂತೂ ಭಾಳ ಸುಧಾರಣೆ ಮಾಡಿದ್ದಾರೆ ಅವರು. ಎಷ್ಟು ಇಂಡಿಯಾದಲ್ಲಿ ಏನು ಭಾರಿ ಸಾಲ ಇತ್ತು, ಎಷ್ಟು ಕಷ್ಟ ಇತ್ತು ನಮಗೆಲ್ಲ, ಇಂಪ್ರೂವ್ ಆಗಿದೆ ಕೆಲವು ಮುಸ್ಲಿಮ್ಸಲ್ಲಿ.
ಹೌದು. ಈಗ ರಾಜ್ಯದಲ್ಲಿ ನೋಡೋದಾದರೆ ಟಿಪ್ಪು ಜಯಂತಿ ಆಚರಿಸ್ತಾರೆ, ಟಿಪ್ಪು ಸಾಮ್ರಾಜ್ಯ ಅಂತೇಳಿ ಬ್ಯಾನರ್ ಹಾಕ್ತಾರೆ, ಇಡೀ ಕಟೌಟ್ಗಳನ್ನು ನಿಲ್ಲಿಸ್ತಾರೆ, ಕತ್ತಿಯನ್ನು ತಲವಾರು ಪ್ರದರ್ಶನ ಮಾಡ್ತಾರೆ. ಅದೇ ರೀತಿ
ಹೇಳಿ ಅದೆಲ್ಲ ಮಾಡಬೋದು, ತಪ್ಪಲ್ವ ಅದು? ತಲ್ವಾರ್ ನಮ್ಮ ಹಿಂದೂಸ್ ಯಾರಾದರೂ ಹಿಡಿತಾರ ನೋಡಿ ನೀವು, ಎಷ್ಟು ನೋವಾಗುತ್ತೆ ನಿಜ. ನಮ್ಮ ದೇಶದಲ್ಲಿ ನಾವು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ಬೇಕು ಅಂತಿದ್ರು ಹೊಂದ್ಕೊಂಡು ಹೋಗಲ್ಲ ಅವರು. ನೋಡಿ, ಇಷ್ಟು ನಾವು ಮೇಜರ್ ಇದ್ರೂ ಎಷ್ಟು ಈಕ್ವಾಲಿಟಿಲಿ ತೊಗೊಂಡ್ರೆ ನಾವು ತೊಂದರೆ ಕೊಡ್ತೀವಿ, ಅವ್ರು ತೊಂದರೆ ಕೊಡ್ತೀವಿ ಲೆಕ್ಕ ಹಾಕಿ. ಅವರ ಮನಸ್ಥಿತಿನೇ ನಮ್ಮಲ್ಲೂ ಇದ್ದಿದ್ರೆ ಹಿಂದೂಸಲ್ಲಿ ಅವ್ರು ಉಳಿತಿದ್ರ ಹೇಳಿ ನೋಡೋಣ, ಎಲ್ಲ ನಾಶವಾಗಿ ಹೋಗ್ತಿದ್ರು. ಖಂಡಿತ ಭಾರಿ ತಪ್ಪಿದು.
ಈಗ ಒಂದು ಮಾತಿದೆ, ಒಂದು 4 ಮಂದಿ ಹಿಂದೂಗಳ ಮನೆಯ ಮಧ್ಯದಲ್ಲಿ ಒಂದು ಮುಸ್ಲಿಂನ ಮನೆ ಇದ್ದರೆ ಅವ ಸೇಫ್ ಆಗಿರ್ತಾನೆ.
ಹ್ಞೂ, ಖಂಡಿತವಲ್ಲ,
ಅದೇ 4 ಮುಸ್ಲಿಮರ ಮನೆ ಮಧ್ಯೆ ಒಂದು ಹಿಂದುವಿನ ಮನೆ ಇದ್ದರೆ
ಇರೋಕ್ಕೆ ಆಗಲ್ಲ, ಹೊಡೆದಾಕ್ಬಿಡ್ತಾರೆ ನಮಗೆ. ನಾನು ಮಿಸ್ಸಾಗಿ ಇದೇ ಊರಲ್ಲಿ, ನಂದು ಆ್ಯಕ್ಚುಲಿ ಪ್ರಾಪರ್ ಶಿವಮೊಗ್ಗ, ಯಾಕೆ ನಮಗೆ A to Z ನಮಗೆ ಚೆನ್ನಾಗಿ ಗೊತ್ತಿದೆ ನಮಗೆಲ್ಲ. ಇಲ್ಲಿ ಒಂದು ಏರಿಯಾಕ್ಕೆ ಮಿಸ್ಸಾಗಿ ನಾನು ರೋಡ್ ಗೊತ್ತಿಲ್ಲದೆ ಹೋದೆ ನಾನು. ಆ್ಯಕ್ಚುಲಿ ಆ ರೋಡಿಂದ ಹೊರಗೆ ಬರೋಕ್ಕೆ ಹೆದರಿಕೆ ಆಯ್ತು ನನಗೆ. ತಕ್ಷಣ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಹಿಂದೂ ಅಂತೇಳಿ.
ಹಿಂದೂಗಳಿಗೆ ಸೇಫ್ ಆಗಿರಬೇಕು ಅಂತ ಹೇಳಿದ್ರೆ BJP ಬರಬೇಕು ಅಂತ ಹೇಳ್ತೀರಿ.
ಹೌದು, BJP ಬರಲೇಬೇಕು. ಮತ್ತು ಬರಲಿಲ್ಲ ಜನ ಏನಾದರೂ BJP ಬಿಟ್ಟು ಬೇರೆ ಏನಾದರೂ ಓಟ್ ಕೊಟ್ಟರೆ ಮೂರ್ಖತನ ಆಗುತ್ತೆ. modi ಯಾಕೆ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಂದರೆ, ಹಿಂದುತ್ವ ಇರ್ತಕ್ಕಂಥ ಪ್ರೈಮ್ ಮಿನಿಸ್ಟ್ರು modi ಒಬ್ಬರೇ ನಮ್ಮ ದೇಶದಲ್ಲಿ. ಹಿಂದುತ್ವದ ಬಗ್ಗೆ ಪ್ರತಿಯೊಂದರ ಬಗ್ಗೆ ಸಪೋರ್ಟ್ ಮಾಡ್ತಿರೋದೇ ಅವರು. ಯಾರೇ ನೀವು ಹಿಂದೂ ಕೇಳಿ 2 ಮಕ್ಕಳು ಅಥವಾ 1 ಮಕ್ಕಳು ಇರುತ್ತೆ. ಅದು ಮುಸ್ಲಿಂ ಇನ್ನು ಬೇರೆ ಮುಸ್ಲಿಮ್ಸ್ ಕೇಳಿ ನನಗೆ 10 ಮಕ್ಕಳು, 8 ಮಕ್ಕಳು, 12 ಮಕ್ಕಳು ಅಂತಾರೆ. ದಯವಿಟ್ಟು ಈ ಥರ ಆದರೆ ಮುಂದೆ ಭಾರಿ ಕಷ್ಟ ಆಗುತ್ತೆ. ಇದರಿಂದ ಬಂದ್ ಮಾಡಬೇಕು ಅಂತಂದರೆ modi ತರಲೇಬೇಕು ಸೆಂಟ್ರಲಲ್ಲಿ ಮೇಯ್ನು ಸಕ್ಸಸ್.
ಈಗ CAA ಬರಬೇಕು ಅಂತ ಹೇಳ್ತಿದ್ದಾರೆ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್.
ಹಾಂ ಹೌದು ಹೌದು, ಬರ್ಬೇಕು ಸರ್. CA ಮಾತ್ರ ಬರಲೇಬೇಕು ಸರ್ ಅದು.
ಈಗ ಅಮಿತ್ ಶಾ ಅವರೊಂದು ಹಿಂಟು ಕೊಟ್ಟ ಪ್ರಕಾರ ಚುನಾವಣೆಗಿಂತ ಮೊದಲೇ ಅನುಷ್ಠಾನಕ್ಕೆ ತರ್ತೇವೆ ಅಂತೇಳಿ.
ಹೌದು, ಮೊದಲೇ ಈಗ ಬಂದರೆ ಒಳ್ಳೇದು. ಯಾಕೆಂದರೆ ಎಲೆಕ್ಷನ್ ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಗ್ಯಾರಂಟಿ ಮೇಲೆ ಈ ಜನಗಳು ನಮ್ಮ ದೇಶದಲ್ಲಿ ಅನ್ಎಜುಕೇಟೆಡೇ ಜಾಸ್ತಿ ಇದ್ದಾರೆ. ಆ ಥರದಲ್ಲಿ ಮತ್ತು ಹೆಚ್ಚು ಕಡಿಮೆ congress ಬಂತು ಅಂದರೆ ಯಾವುದು ಕೂಡ ಉಳಿಯಲ್ಲ. ಮತ್ತು ನಮ್ಮದು ಅದಕ್ಕೋಸ್ಕರ ಅಷ್ಟು ಮೊದಲೇ ತಂದರೆ ಮುಂದೆ ಏನಾದರೂ ಆಗಲಿ.
ಈಗ ನರೇಂದ್ರ modi ಅವರು 10 ವರ್ಷದಿಂದ ಆಡಳಿತ ನಡೆಸ್ತಿದ್ದಾರೆ. ಅವರ ಅಭಿವೃದ್ಧಿ ಕಾರ್ಯದ ಬಗ್ಗೆ ಹೇಳೋದಾದ್ರೆ ಸರ್?
ಅಯ್ಯೋ, ಬೇಕಾದಷ್ಟು ಮಾಡಿದ್ದಾರೆ, ನೂರಾರು ಮಾಡಿದ್ದಾರೆ. ಎಲ್ಲಿತ್ತು ಅಧೋಗತಿ ಹೋಗಿ ಆರ್ಥಿಕ ಪರಿಸ್ಥಿತಿ ತುಂಬಾ ಹದಗೆಟ್ಟೋಗಿತ್ತು. GDP ಎಲ್ಲ ಎಷ್ಟೆಲ್ಲ ಇದಾಗಿದೆ ನೋಡಿ ನಮ್ಮಲ್ಲಿ, ನೀವು ಗೊತ್ತಿದೆ ಅಲ್ಲ ನಿಮ್ಮ ಆರ್ಥಿಕ ಪರಿಸ್ಥಿತಿ. ನಾನು ಎಕನಾಮಿಕ್ಸ್ ಸ್ಟೂಡೆಂಟು, ಭಾಳ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ನೋಡಿ.
ಸರ್, ನೀವೊಂದು ಹಿರಿಯರಾಗಿ ನಿಮ್ಮ ಹತ್ರ ಕೇಳೋದಾದರೆ, ಸುಮಾರು 67 ವರ್ಷ congress ಆಡಳಿತ ಮಾಡಿದೆ, 10 ವರ್ಷ BJP, ಎರಡನ್ನು ಕಂಪೇರ್ ಮಾಡೋದಾದರೆ ಸರ್?
BJP ಚೆನ್ನಾಗಿ ಇದು ಮಾಡಿದೆ.
BJP ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಿ.
ಹೌದೌದು, ಕರಪ್ಷನ್ ಕಮ್ಮಿ ಆಗಿದೆ. ಎಲ್ಲ ಪಾರ್ಟಿಯಲ್ಲಿ ಇವರಲ್ಲೂ ಇದೆ, ಇವರಲ್ಲಿ ಹುಷಾರಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ ಅವರು. congressನವ್ರು ಸಿಕ್ಕಾಕಂತಿದ್ದಾರೆ, congress ಲ್ಲೂ ಇದೆ, ಇದರ BJPಯವರು ಕರಪ್ಷನ್ ಇದೆ. ಯಾಕೆಂದ್ರೆ ನನಗೆ ಚೆನ್ನಾಗಿ ಗೊತ್ತಿದೆ, BJPಯಲ್ಲಿ ಇರುವಷ್ಟು ಮೋಸ್ಟ್ಲಿ congress ಲ್ಲೂ ಇರಲಿಕ್ಕಿಲ್ಲ, ಅಷ್ಟು ಕರಪ್ಷನ್ ಇದೆ.
ಆದರೆ BJPಯಲ್ಲಿ ಆಗುವ ಕರಪ್ಷನ್ ಹೊರಗೆ ಗೊತ್ತಾಗಲ್ಲ ಅಂತ ಹೇಳ್ತೀರಿ.
ಯಾಕೆ ಅಂತೇಳಿದ್ರೆ ಅವ್ರು ಹೊರ ಬರ್ತಾಯಿಲ್ಲ, ಎಲ್ಲರದ್ದು ಹಿಡಿತಾ ಇರೋದು ಇವರಿಗೆ. ಅದು ಮಾತ್ರ ನಾನು ಅಪೋಸ್ ಮಾಡ್ತೀನಿ ಬಿಡಿ. congressನವ್ರಿಗೆ ಹಿಡಿಯೋದು, ಇವ್ರ ಕಡೆ ಹಿಡಿಯಲ್ಲ. ಎಷ್ಟು ಜನ ನಮಗೆ, ನಾನೇ BJPನೇ, BJPಯಲ್ಲಿ ಎಷ್ಟು ಜನ ಇದು ಮಾಡ್ತೀವಿ, ಹಿಡಿತಾ ಇಲ್ಲ ಅವರು. ನಾ ಎಷ್ಟೆಲ್ಲ ಹಾಕಿಂದ ಯಾರಿಗೂ BJPಯವ್ರಿಗೆ ಹಿಡಿದಿಲ್ಲ, ಬರೀ congressನವ್ರು ಹಿಡಿತಾರೆ. ಅದು ರಾಜಕೀಯ ಮಾಡಬಾರ್ದು ಆ ಥರ ಅವರು, ಭಾರಿ ಹೊಪ್ಲೆಸ್ ಥಿಂಗ್ ಇದು.
ಈಗ ಭಾರತ್ ಒಂದು ಕಡೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಅಂತೇಳಿ ಮಾಡ್ತಿದ್ದಾರೆ.
ಹ್ಞೂ
ಒಂದು ಭಾರತ್ ಜೋಡೋ ಮುಗ್ದ ತಕ್ಷಣ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡ್ತಿದ್ದಾರೆ.
ಹಾಂ,
ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದ್ರ ಬಗ್ಗೆ ನಾನು ಹೆಚ್ಚು ತಿಳುವಳಿಕೆ ಇಲ್ಲ. ಅವ್ರು ಮಾಡ್ತಾ ಇರೋದು ಓಟಿಗೋಸ್ಕರ ಮಾಡ್ತಾ ಇರೋದು, ಓಟಿಗೋಸ್ಕರ ಮಾಡ್ತಿದ್ದಾರೆ.
ಓಟಿಗೋಸ್ಕರ
ರಾಜೀವ್ ಗಾಂಧಿ ಅಷ್ಟು ಕೇಪಬಲ್ ಅಲ್ಲ ಅವರು, ಪಾಪ ಅದೇ ಪ್ರಾಬ್ಲಮ್ ಆಗಿರೋದು. congress ಲ್ಲಿ ಕೇಪಬಲ್ ಲೀಡರ್ಸ್ ಇಲ್ಲ ಆಲ್ಮೋಸ್ಟ್ ಆಲ್. ಇದರಲ್ಲ ಅಷ್ಟೇ, modi ಹೋದರು ಅಂದರೆ ಭಾರಿ ಕಷ್ಟ ಇದೆ ಮುಂದೆ. yogiadityanath ಬರಬೇಕು ಪ್ರೈಮ್ ಮಿನಿಸ್ಟ್ರಾಗಿ ನೆಕ್ಸ್ಟ್.
ಇಂಡಿಯಾದಲ್ಲಿ ಬುಲ್ಡೋಸರ್ ಹವಾ ಅಂತ ಹೇಳ್ತೀರಿ,
ಓ ಡೆಫಿನೆಟಾಗಿ ಅದು ಮಾಡಬೇಕದು. ಬುಲ್ಡೋಜರ್ ಅವ ಏನಿದೆ ಅದು ಆ್ಯಕ್ಚುಲಿ ಹೆದರೋದು ಅದಕ್ಕೇ. ಇವನ್ ನಮ್ಮಲ್ಲೂ ತಪ್ಪು ಮಾಡಿದ್ರೆ ನಮಗೂ ಹೊಡಿಲ್ಲ, ಮುಸ್ಲಿಮ್ಸ್ ಮಾಡಿದ್ರೆ ಮುಸ್ಲಿಮ್ಸಿಗೆ ಹೊಡಿಲಿ.
ದಂಡಂ ದಶಗುಣಂ ಅಂತ ಹೇಳ್ತೀರಿ
ಹಾಂ ಅಲ್ವಾ, ಹೇಳಿ ನೋಡೋಣ. ನಾನು ತಪ್ಪು ಮಾಡಿದ್ರೆ ನಾನು ಯಾಕೆ ಬಿಡಬೇಕು?
ಸರ್.
ಅಲ್ಲ, ನೀವು ಹೋಗ್ತಾರೆ ಹಿಂದ್ಗಡೆಯಿಂದ ಚಾಕು ಹಾಕಿ ಸಾಯಿಸೋದಂದ್ರೆ ಎಷ್ಟು ಅರ್ಥ ಏನೇ ಅಲ್ವಾ ಅದು?
ಸರ್, ನಿಮ್ಮ ಹತ್ರ ಕೇಳೋದಾದ್ರೆ ಈಗ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಕೂಗ್ತಾರೆ, ಅಂದರೆ ದೇಶ ವಿರೋಧಿ ಘೋಷಣೆಗಳನ್ನು ಕೂಗ್ತಾರೆ.
ಅದು ಮುಸ್ಲಿಮ್ಸ್ ಮಾಡ್ತಾರೆ. ಅಯ್ಯಪ್ಪ, ನಿಜ ಆ ಕೂಡಲೇ ಅವನೇ ನಿಜವಲ್ಲ ಒಳ್ಳೆ ಲೀಡರ್ ಆಗಿದ್ದರೆ, ಯಾರೋ ಇವನು ಎಲೆಕ್ಟ್ ಆದ್ರಲ್ಲ, ಅಲ್ಲೇ ಎರಡು ಕೊಡಬೇಕಾಯ್ತು.
ನಾಸಿರ್ ಹುಸೇನ್
ಅಷ್ಟು ಒಂದು ಕಾಮನ್ ಸೆನ್ಸ್ ಬೇಡವಾ ಹೇಳಿ ನೋಡೋಣ ನಾಸಿರ್ ಹುಸೇನ್ ಅವರಿಗೆ. ಅಲ್ಲ, ಏನು ಇವರೆಲ್ಲ ಹೋಗಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡೋಕ್ಕೆ ಹೋಗೋರು ಇವರು, ಲಾಗಳೇ ಮಾಡ್ತಾರೆ ಇವರು, ಬಿಡ್ತಾರೆ ಹೇಳಿ ನಮಗೆ? ಭಾಳ ಬೇಜಾರಾಗತ್ತೆ.
ಕೊನೆಯದಾಗಿ ಬದಲಾಗಬೇಕು ಅಂತ ಹೇಳ್ತೀರಿ.
ಹಾಂ, ಡೆಫಿನೆಟಾಗಿ ಬದಲಾಗತ್ತೆ.
ನರೇಂದ್ರ modi ಅವರ ಟರ್ಮೇ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ.
ಅವ್ರು ಆ್ಯಕ್ಚುಲಿ ಈ ಯಾರ ಜೊತೆಗೂ ಸೇರ್ಕೊಳ್ಳೋದೆ ಅವರೊಬ್ಬರೇ ಮಾಡ್ಬೇಕಾಯ್ತು, ಇನ್ನೂ ಚೆನ್ನಾಗಿ ಬರ್ತಾಯಿದ್ರು. modi ಎಲ್ಲ ಹೋಗಿ ಯಾರು ಬೇಡವಾದವ್ರ ಜೊತೆಗೆಲ್ಲ ಮಿಕ್ಸ್ ಮಾಡ್ಕೊಂಡು ಹೋಗ್ತಾರೆ.
ಏನು ಬೇಡ, BJP ಮಾತ್ರ ಸಾಕು ಅಂತ ಹೇಳ್ತೀರಿ
ಹೌದು, BJP ಮಾತ್ರ ಇರಬೇಕು.
ಸರ್. ಎಲ್ಲಿಯಾದರೂ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದರೆ ದೇಶದ ಚಿತ್ರಣ ಹೇಗಿರ್ಬೋದು?
ಬರೀ ಗ್ಯಾರಂಟಿ ಮೇಲೆ ನಿಂತ್ಕೊಂಡ್ರೆ ಸಹ ದೇಶ ಉಳಿಯಲ್ಲ. ರಾಹುಲ್ ಗಾಂಧಿದು ಇವ್ರದ್ದೆಲ್ಲ ಪೂರ್ತಿ ಗ್ಯಾರಂಟಿ ಮೇಲೆ ತಗೊಳ್ಳೋದು, ಗ್ಯಾರಂಟಿ ಇರಬಾರ್ದು ಫಸ್ಟು.
ಅಂದರೆ ಎಲ್ಲ ಉಚಿತ ಅಂತ ಹೇಳ್ತೀರಿ.
ಬಡವ್ರಿಗೆ ಹೆಲ್ಪ್ ಮಾಡಲಿ, ಬೇರೆ ರೀತಿಯಲ್ಲಿ ಹೆಲ್ಪ್ ಮಾಡಬೇಕು.
ಏನು ನಮ್ಮ ಅವಶ್ಯಕತೆ ಏನು ಅದು ಮಾಡಲಿ. ನಮಗೆ ಬಡವರು ಬಡವರು ಅಂತ ಕರೆಕ್ಟ್ ಐಡೆಂಟಿಫೈ ಮಾಡಬೇಕು. ನನಗೂ ಎಲ್ಲರಿಗೂ ನಾನು ತೋರಿಸ್ಕೊಂಡು ಮಾಡಿ ತೊಗೊಂಬಿಟ್ರೆ ಹೇಗಾಗುತ್ತೆ ಹೇಳಿ ಅಷ್ಟೇ.
Thank you sir. Sir ನಮಸ್ತೆ, ನಿಮ್ಮ ಹೆಸರು?
ಪ್ರಹ್ಲಾದ್.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬಂದರೆ ಉತ್ತಮ?
ಹೌದು. modi bjp ಬಂದರೆ ಒಳ್ಳೆಯದು.
modi ಅವರ ಟರ್ಮೇ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ?
ಖಂಡಿತವಾಗಿ.
ಯಾಕೆ ಸರ್ modi ಅವರ ಟರ್ಮು?
modi ಬಂದರೆ ಒಂಥರ ದೇಶ ಸುರಕ್ಷಿತವಾಗಿರುತ್ತೆ, ಪ್ಲಸ್ ಫೈನಾನ್ಷಿಯಲಿ ರಿಚ್ ಆಗಿರುತ್ತೆ, ಪ್ಲಸ್ ಎಲ್ಲರಿಗೂ ಒಳ್ಳೆಯದಾಗತ್ತೆ, ಅಷ್ಟು ಹೇಳ್ಬೋದು.
ಈಗ ರಾಹುಲ್ ಗಾಂಧಿ ಅವರು ಬಂದರೆ ದೇಶ ರಿಚ್ ಆಗಿರಲ್ವ ಸರ್?
ಎಲ್ಲಿ ಸರ್ ಪ್ರಧಾನಿ ಕ್ಯಾಂಡಿಡೇಟ್ ಅವರು, ಫಸ್ಟ್ ಆಫ್ ಆಲ್ ಪ್ರಧಾನಿ ಕ್ಯಾಂಡಿಡೇಟ್ ಅಲ್ಲ ಅವರು.
ಈಗ ಇಂಡಿಯಾ ಗಠಬಂಧನ್ ಅಂದರೆ ನರೇಂದ್ರ modi ಅವರನ್ನು ಶತಾಯಗತಾಯವಾಗಿ ಸೋಲಿಸಲೇಬೇಕು ಅಂತೇಳಿ ಇಂಡಿಯಾ ಅಂತೇಳಿ ಗಠಬಂಧನ್ ಮಾಡಿದ್ದು.
ಹ್ಞೂ, ಹೌದೌದು.
ಆ ಗಠಬಂಧನ್ನ ಲೀಡರ್ ಯಾರು ಸರ್?
ಲೀಡರ್ ಎಲ್ಲಿ ಯಾರಿದ್ದಾರೆ? ಲೀಡರ್ ಯಾರಿಲ್ವಲ್ಲ, ಅವರವರಲ್ಲೇ ಕಚ್ಚಾಡ್ತಾ ಇದ್ದಾರಲ್ಲ, ಯಾರಿದ್ದಾರೆ?
ಯಾರಿಲ್ಲ ಅಂತೇಳಿ. ಸೇರುವಾಗ 32 ಮಂದಿ ಇದ್ದರು, ಈಗ ಎಷ್ಟು 10 ಮಂದಿಗೆ ಬಂದೆ, ಕಮ್ಮಿ ಆಗುತ್ತೆ ಅಂತ ಹೇಳ್ತೀರಿ ಸರ್.
ಹೌದು. ಹಾಂ, ಕಮ್ಮಿ, ಇನ್ನೂ ಕಮ್ಮಿ ಆಗುತ್ತೆ. ಹೌದು ಹೌದು ಹೌದು.
ನರೇಂದ್ರ modi ಅವರ ಟರ್ಮ್ ಯಾರ ಹತ್ರನೇ ಕೇಳಿದರೆ ನರೇಂದ್ರ modi ಅವರೇ ಪ್ರಧಾನಿ ಆಗಬೇಕು, ನರೇಂದ್ರ modi ಅವರ ಟರ್ಮ್ ಕಂಟಿನ್ಯೂ ಆಗಲಿ, BJP ಬರಲಿ ಅಂತ ಹೇಳ್ತಾರೆ.
ಹಾಂ ಹಾಂ, ಹೌದು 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 ಹೌದು.
ಆದರೆ ನರೇಂದ್ರ modi ಅವರು 10 ವರ್ಷದಲ್ಲಿ ಏನು ಮಾಡಿದ್ದಾರೆ ಸರ್?
ಹಾಂ ಹಾಂ, ಮಾಡಿದ್ದಾರೆ, ಎಲ್ಲ ಒಳ್ಳೆಯದೇ ಆಗಿದೆಯಲ್ಲ, ಪ್ರತಿಯೊಂದು ಒಳ್ಳೆಯದೇ ಆಗಿದೆ. ಎಲ್ಲ ಹೊಸ ಹೊಸ ಸಿಸ್ಟಮ್ ತೊಗೊಂಬಂದಿದ್ದಾರೆ, ರೋಡು ಗೀಡು ಎಲ್ಲ ಚೆನ್ನಾಗಾಗಿದೆ ನ್ಯಾಷನಲ್ ಲೆವೆಲಲ್ಲಿ. ಬಟ್ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ BJP ಅಷ್ಟೊಂದು ನಮ್ಗೆ ಲಾಸ್ಟ್ ಟೈಮ್ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ. ಸೊ ಅದೊಂದು ಹೇಳ್ಬೋದು. ಬಟ್ ಅದು ಬಿಟ್ಟರೆ ಸೆಂಟ್ರಲ್ಲಿ BJP is being very good ಅಷ್ಟು ಹೇಳ್ಬೋದು. ಬೇರೆ ಮಾಡಿದ್ರೆ BJP ಚೆನ್ನಾಗಿದೆ. ಅವ್ರಿಗೆ ಗೊತ್ತಲ್ಲ congress ಅವ್ರದ್ದು ಕತೆಗಳು, ಬರೀ ಅವರು ಇವ್ರಿಗೇನೆ ಸಪೋರ್ಟ್ ಮಾಡೋದು ಜಾಸ್ತಿ, ಫ್ಯಾಮ್ಲಿ ರಾಜಕಾರಣ ಕಂಟಿನ್ಯೂ, ಪ್ಲಸ್ ಅವ್ರಿಗೆ ಸಪೋರ್ಟ್ ಮಾಡೋದು ಜಾಸ್ತಿ, ಸೊ ಭಯೋತ್ಪಾದನೆ ಜಾಸ್ತಿ ಆಗಿಬಿಡುತ್ತೆ.
ಕಂಟಿನ್ಯೂ ಆಗಲೇಬೇಕು ಅಂತ ಹೇಳ್ತೀರಿ.
ಈಗ ನೋಡಿ ಮೊನ್ನೆ ಮೊನ್ನೆ ಇವ್ರು ಬಂದರು, ಬಂದ ತಕ್ಷಣ ರಾಮೇಶ್ವರಂ ಅದು ಇದು ಅದೇನೋ ಜಿಂದಾಬಾದ್ ಅಂತ ಬೇರೆ ಬೇರೆ ದೇಶಗಳಿಗೆ. ಸರ್ ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರು ಬಂದರೆ ಬರೀ ಇದೇ ಕಂಟಿನ್ಯೂ ಆಗುತ್ತೆ ಅಷ್ಟೇ, ಬೇರೆ ಇಲ್ಲ. ಸೆಂಟ್ರಲ್ ಅವ್ರು ಬರಲ್ಲ ಬಿಡಿ, ಅದು ಸಹ ಖಂಡಿತ ಸಾಧ್ಯವಿಲ್ಲ, ಮೋದಿಯವರೇ ಬರೋದು. ಯಾಕಂದರೆ ಪಬ್ಲಿಕ್ ಒಪಿನಿಯನ್ ನಾರ್ತ್ ಇಂಡಿಯಲ್ಲಿ ಸುಮಾರು ಮೀನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳು BJPನೇ ಇದೆ. ಸೌತಲ್ಲಿ ಸ್ವಲ್ಪ ಸ್ಲೋ ಆಗಿ ಕನ್ವರ್ಟ್ ಆಗ್ತಾಯಿದೆ. ಬಟ್ ಅದೇ ಈ ಸರಿ ಸ್ವಲ್ಪ ಯಾಮಾರಿದ್ದಾರೆ ಜನಗಳು, ಯಾಕೆ ಅಂತ ಗೊತ್ತಿಲ್ಲ ಹಿಂದೂಗಳು. ಬಟ್ ಅದು ಎಚ್ಚೆತ್ಕೊಳ್ಬೇಕು ಅಷ್ಟೇ ನೆಕ್ಸ್ಟ್ ಟೈಮಿಂದ.
ಈಗ ನರೇಂದ್ರ modi ಅವರ ಈ ಟರ್ಮಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ ಸರ್?
ಸರ್ ಒಟ್ಟಿನಲ್ಲಿ ದೇಶ ಸುಭಿಕ್ಷವಾಗಿದ್ದರೆ ಸಾಕಷ್ಟೆ. ಭಯೋತ್ಪಾದನೆ ಟೋಟಲಿ ನಿಲ್ಲಾಗಬೇಕು, ಪ್ಲಸ್ ಫಾರಿನ್ ಎಲ್ಲ ಲಿಂಕ್ಸು ಮೀನ್ ರಿಲೇಷನ್ಶಿಪ್ ಚೆನ್ನಾಗಾಗಬೇಕು. ಅಷ್ಟಾದರೆ ಒಳ್ಳೆ ದೇಶಕ್ಕೆ ಒಳ್ಳೆಯದು, ಎಲ್ಲ ನಾಗರಿಕರು ಸುರಕ್ಷಿತವಾಗಿರ್ತಾರೆ ಅಷ್ಟೇ.
ಈಗ ನರೇಂದ್ರ modi ಅವರ ಟರ್ಮಲ್ಲಿ ಈಗ ನರೇಂದ್ರ modi ಅವರು, ಅಮಿತ್ ಶಾ ಅವರು, yogiadityanath ಅವರು, ಪ್ರಹ್ಲಾದ್ ಜೋಶಿ ಅವರು, ನಿರ್ಮಲಾ ಸೀತಾರಾಮನ್ ಅವರು, ಅದೇ ರೀತಿ ಜಯಶಂಕರ್ ಅವರು, ಇಂಥ ಟೀಮೇ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ?
ಖಂಡಿತವಾಗಿ ಇವರೇ ಕಂಟಿನ್ಯೂ ಆಗಬೇಕು. ಇವ್ರು ಚೆನ್ನಾಗಿದ್ದಾರೆ, ಒಳ್ಳೆ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಇದೆ. ಪ್ಲಸ್ ಯಾವುದೂ ಇದುವರೆಗೂ ಯಾವುದೇ ಒಂದು ಹಗರಣಗಳಾಗಿಲ್ಲ, ಯಾವುದೇ ಒಂದು ಚಿಕ್ಕ ಪುಟ್ಟ ಲಂಚದ ಹಗರಣ ಆಗಿಲ್ಲ, ಯಾವುದೇ ದೊಡ್ಡ ಸ್ಕ್ಯಾಮ್ಗಳಾಗಿಲ್ಲ. ಸ್ಕ್ಯಾಮ್ ಫ್ರೀ ಗೌರ್ಮೆಂಟ್ ಇಲ್ಲಿವರೆಗೆ ಟೋಟಲಿ ನೋಡೋ ನರೇಂದ್ರ modi ಅವರು 10 years totally, ಇನ್ 10 years ಅವರೇ ಆಗ್ಬೇಕಂತ ನಾನು ಅಂತ ಇದ್ದೀನಿ.
ನರೇಂದ್ರ modi ಅವರ ಟರ್ಮೇ continue ಆಗಲಿ ಅಂತ ಹೇಳ್ತೀರಿ. ಕೊನೆಯದಾಗಿ ನರೇಂದ್ರ modi ಅವರ ಬಗ್ಗೆ ಏನು ಹೇಳ್ತೀರಿ sir?
Sir is a gentleman.
ಅವರ ವ್ಯಕ್ತಿತ್ವ, ಅವ್ರ ಬಗ್ಗೆ.
ಹೌದು, ಅವರೊಂಥರ ಸಿಂಹ ಇದ್ದಂಗೆ, ಇಡೀ ದೇಶ ರೆಸ್ಪೆಕ್ಟ್ ಕೊಡುತ್ತೆ, ಇಡೀ ಜಗತ್ತು ರೆಸ್ಪೆಕ್ಟ್ ಕೊಡುತ್ತೆ. ಸೊ is should continue ಅಷ್ಟೆ, 100%.
ಅವರೇ ಕಂಟಿನ್ಯೂ ಆಗಲಿ ಅಂತ ಹೇಳಿ. ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ ಒಂದು ದೇಶದ ಚಿತ್ರಣ ಹೇಗಿರ್ಬೋದು?
<laughs> ಸರ್, ಹಾಸ್ಯಾಸ್ಪದವಾಗಿರುತ್ತೆ ಎಲ್ಲ. ಇಂಟರ್ನ್ಯಾಷನಲ್ ನೋಡಿದ್ರಲ್ಲ, ಅವ್ರ ಹೆಸರು ಹೇಳಿದ್ರೇ ಒಂದು ಸ್ವಲ್ಪ ಒಂದು ಸ್ಮೈಲ್ ಬರುತ್ತೆ ಜನದ ಮೇಲೆ. ಕ್ಯಾಂಡಿಡೇಟ್ ಅಷ್ಟೊಂದು ಸೂಟಬಲ್ ಇಲ್ಲಲ್ಲ, ಸೊ ಆ ಥರ ಜನಗಳು ಒಂಥರ ನಗ್ತಾರೆ. ಆ ಥರ ಹಾಸ್ಯಾಸ್ಪದ ಆಗ್ಬಿಟ್ಟು ಇಡೀ ಕಂಟ್ರಿ ಇದೆ, ನಮ್ಮ ಇಮೇಜೇ ಹೊರಟೋಗ್ಬಿಡುತ್ತೆ ಅಷ್ಟು ಟೋಟಲಿ. ಈ ಮೋದಿಯವರಿಂದ ಸ್ವಲ್ಪ ಇಮೇಜ್ ಬಿಲ್ಡ್ ಆಗಿದೆ ಆಲ್ರೆಡಿ, ಮತ್ತು ಈ ಥರದವ್ರು ಆದರೆ ಕಷ್ಟನೇ.
ಸರ್, ಒಂದು ಹಾಸ್ಯವನ್ನು ಸೈಡಲ್ಲಿ ಇಟ್ಟು ನೋಡೋದಾದ್ರೆ ಡೆವಲಪ್ಮೆಂಟ್ ಬಗ್ಗೆ ರಾಹುಲ್ ಗಾಂಧಿ ಅವರು ಬಂದರೆ ಹೇಗಿರ್ಬೋದು?
ಸರ್, ಎಲ್ಲಿ ಡೆವಲಪ್ಮೆಂಟ್ ಆಗುತ್ತೆ? ಬರೀ ಹೇಳ್ತಾ ಇದ್ನಲ್ಲ, ಅವರು ಮುಸ್ಲಿಮ್ ಅಪೀಸ್ಮೆಂಟ್ ಬಿಟ್ಟರೆ ಬೇರೆ ಇನ್ನೇನು ಮಾಡಲ್ಲ ಅವರು ಅಷ್ಟೇ. ಅದು ಆಮೇಲೆ ಇದು ಹಳೇದು SC ST ಅವೆಲ್ಲ ಅವರು ಬರೀ ಅದೇ ಕಾನೂನು, ಅದೇ ಹಿಂದುಳಿದ ವರ್ಗಗಳ ಡೆವಲಪ್ಮೆಂಟು, ಅವ್ರಿಗೂ ಫ್ಯೂಚರು ಹೊಸದು ಟೆಕ್ನಾಲಜಿ ಅದ್ರ ಬಗ್ಗೆ ಥಿಂಕೇ ಮಾಡಲ್ಲ ಅವರು. ಬರೀ ಅಪೀಸ್ಮೆಂಟ್ ಮಾಡೋದು, SC STಗಳು ಅಪೀಸ್ ಮಾಡಿ, ಮುಸ್ಲಿಮ್ಸ್ ಅಪೀಸ್ ಮಾಡಿ ಬಿಟ್ಟರೆ ಬೇರೆ ಏನೂ ಇಲ್ಲ ಅವರು.
ಏನಿಲ್ಲ ಅಂತ ಹೇಳ್ಬೋದು. ನರೇಂದ್ರ modi ಅವರೇ ಕಂಟಿನ್ಯೂ ಆಗಲಿ.
ಈ should.
Ma'am ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಮತಾ.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬಂದರೆ ಉತ್ತಮ?
ಹ್ಞೂ ಹ್ಞೂ ಮೋದಿಯವರು, ಪ್ರಧಾನಿ ಮೋದಿಯವರೇ ಬಂದರೆ ಉತ್ತಮ.
ಈಗ ಯಾರ ಹತ್ರ ಕೇಳಿದರೆ modi modi ಅಂತ ಹೇಳ್ತಾರೆ, ಯಾಕೆ modi ಅವರು ಬರಬೇಕು?
ಹಾಂ, modi ಸ್ವಲ್ಪ ದೇಶಕ್ಕೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಇಂಟರ್ನ್ಯಾಷ್ನಲಲ್ಲಿ ಚೆನ್ನಾಗಿ ಹೆಸ್ರು ಮಾಡಿದ್ದಾರೆ. ಸ್ವಲ್ಪ ಯೋಚನೆಗಳು ಮಾಡೋ ರೀತಿ, ತಗೊಳ್ಳೋ ನಿರ್ಧಾರಗಳು ಎಲ್ಲ ಖಚಿತವಾಗಿ ಸಹಾಯಕವಾಗಿದೆ ಜನಗಳಿಗೆ. ಸಾಮಾನ್ಯ ಜನರನ್ನು ಲೆಕ್ಕದಲ್ಲಿಟ್ಕೊಂಡು ರಾಜ್ಯ ಆಳ್ತಾವ್ರೆ ಅಷ್ಟೇ ಅಪ್ಪ, ಅದಕ್ಕೋಸ್ಕರ ಅವರೇ ಬರಲಿ ಅಂತ. ಆದರೆ congress ಅವಾಗ ಸ್ವಾತಂತ್ರ್ಯ ಬಂದು ಹೊಸದ್ರಲ್ಲೇ ಬಂದಿದ್ದಲ್ಲ, ಅವ್ರಿಗೆ ರೀತಿ ಏನು ಅನ್ನಿಸ್ತೋ ಆ ಥರ ಅವ್ರು ನಡ್ಸ್ಕೊಂಡು ಹೋಗ್ಬಿಟ್ರು ಅವರು. ಆ ಹೇಳೋ ಒಂದು ಆತ್ಮವಿಶ್ವಾಸ ಇದೆಯಲ್ಲ, ಸಾಮಾನ್ಯ ಜನರಿಗೂ ಆತ್ಮವಿಶ್ವಾಸ ತುಂಬಿ ದೇಶನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಆಸೆಗೋಸ್ಕರ ಮತ್ತೆ ಪ್ರಧಾನಿ ಮೋದಿಯವರೇ ಪ್ರಧಾನಿ ಆಗಲಿ ಅಂತ ನಾವು ಇಷ್ಟಪಡ್ತೀವಿ.
ಆಗಲಿ ಅಂತ ಹೇಳ್ತೀವಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.